ಕಲಬುರಗಿಯಲ್ಲಿಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ Karnataka ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಅಸಗೋಡು ಜಯಸಿಂಹರವರು ಮಹತ್ವದ ಘೋಷಣೆ ಮಾಡಿದ್ದಾರೆ. ಹೌದು, ಆರ್ಥಿಕವಾಗಿ ಹಿಂದುಳಿದಿದ್ದರೂ ಶಿಕ್ಷಣದಲ್ಲಿ ಅಪ್ರತಿಮ ಸಾಧನೆ ಮಾಡುತ್ತಿರುವ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಮಂಡಳಿಯು ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲಾವಾರು ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಬಳ್ಳಾರಿ, ಕೊಪ್ಪಳ ಹಾಗೂ ವಿಜಯನಗರ ಸೇರಿದಂತೆ ಉತ್ತರ Karnataka ದ ವಿವಿಧ ಜಿಲ್ಲೆಗಳಲ್ಲಿ ಒಟ್ಟು ಅರವತ್ತೊಂದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಹದಿನೈದು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನಕ್ಕೆ ಹತ್ತು ಸಾವಿರ ರೂಪಾಯಿ ಹಾಗೂ ತೃತೀಯ ಸ್ಥಾನ ಪಡೆದವರಿಗೆ ಐದು ಸಾವಿರ ರೂಪಾಯಿ ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ಪತ್ರ ನೀಡಲಾಗುವುದು. ಫೆಬ್ರವರಿ ಎಂಟರಂದು ಬೆಳಗಾವಿ ಹಾಗೂ ಕಲಬುರಗಿ ವಿಭಾಗದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು Karnataka ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಮಾಹಿತಿ ನೀಡಿದ್ದಾರೆ. Bureau report Chandrashekhar, Kalaburagi.
ನಾನು Karnataka ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಬಂದಿದ್ದೀನಿ, ಅಸಗೋಡು ಜಯಸಿಂಹ ಅಂತ. ನಾವು ತಾರೀಕು ಎಂಟನೇ ತಾರೀಕು ಬರೋ ಈ ತಿಂಗಳ ಎಂಟನೇ ತಾರೀಕು ಭಾನುವಾರ ದಿವಸ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಏನಂದರೆ ಪ್ರತಿಭಾ ಪುರಸ್ಕಾರ ಅನ್ನೋದು ಒಂದು, ನೇರ ಸಾಲ ಕೊಡ್ತಕ್ಕಂಥದ್ದು.
ಶಿವನ ಸ್ವಲ್ಪ
ಪ್ರತಿಭಾ ಪುರಸ್ಕಾರ ಅಂತಂತಂದರೆ ಎಸ್ ಎಲ್ ಸಿನಲ್ಲಿ ಯಾರು ತೇರ್ಗಡೆ first rank, second rank, third rank highest marks ತೊಗೊಂಡಿದ್ದಾರೆ ಅವ್ರಿಗೆ ಹದಿನೈದು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಕೊಡ್ತಕ್ಕಂಥದ್ದು. ಆಮೇಲಿಂದ ಇದು ಪ್ರತಿಭಾ ಪುರಸ್ಕಾರ. ನೇರ ಸಾಲ ಅಂತಂದರೆ ನಾವು ಈ ಮಾನದಂಡ ಎಲ್ಲದಕ್ಕೂ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸರ್ಟಿಫಿಕೇಟ್ ಅನ್ನೋದು ಇದೆ. ಎರಡು ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಯಾರು ಯಾರಿಗೆ ಲೋನ್ ಸ್ಯಾಂಕ್ಷನ್ ನಮ್ಮ ಬೋರ್ಡಿಂದ ಆಗಿದೆ ಅವ್ರಿಗೆ, ಅವರು ಮೊದಲು ಎರಡು ಲಕ್ಷ ರೂಪಾಯಿ ತೊಗೊಂಡು ಗುಡಿ ಕೈಗಾರಿಕೆ ಅಂತ ಅವರ ಒಂದು ಜೀವನಕ್ಕೆ ಸುಧಾರಣೆಗೋಸ್ಕರ ಸಹಾಯ ಮಾಡ್ತೀವಿ. ಮುಂಚೆ ಏನಾಗಿತ್ತಂದರೆ ಬ್ಯಾಂಕಿಗೆ ಹೋದರೆ ಬ್ಯಾಂಕ್ನಲ್ಲಿ ಸುಮ್ಮನೆ ಓಡಾಡ್ಸೋರು, ಲೋನ್ ಕೊಡ್ತಿದ್ದಿಲ್ಲ. ಆದ್ದರಿಂದ ನಾವೇನು ಮಾಡ್ತೀವಿ, ಅದನ್ನು ಬೋರ್ಡಿಂದಲೇ ನಾವು ಡೈರೆಕ್ಟಾಗಿ ಥ್ರೂ ಸ್ಕಿಲ್ ಡೆವಲಪ್ಮೆಂಟ್ ಮುಖಾಂತರ ಕೌಶಲ್ಯಾಭಿವೃದ್ಧಿ ನಮಗೂ ಅವ್ರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅವ್ರು ಮಾನಿಟ್ರಿಂಗ್ ಮಾಡ್ತಾರೆ. ಸೊ ಅಂದರೆ ಎಲ್ಲ ಅಪ್ಲೋಡ್ ಮಾಡ್ಕೋಬೇಕು, ಮತ್ತು ಆಮೇಲೆ ಡಾಕ್ಯುಮೆಂಟೇಷನ್ ಮಾಡೋದು ಎಲ್ಲ ಅವರೇನೆ. ಸೊ ಅದು ಅದು ಎರಡು ಲಕ್ಷ ರೂಪಾಯಿ ಅಂತಂದರೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ. ಎರಡು ಲಕ್ಷ ರೂಪಾಯಿ ತೊಗೊಂಡ್ರೆ ನಲ್ವತ್ತು ಸಾವಿರ ರೂಪಾಯಿ ಫ್ರೀ ಇರುತ್ತೆ. ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ಮೊದಲು ಮೂರು ತಿಂಗಳು ವಿರಾಮ, ಅಂದರೆ ಕಟ್ಟಂಗಿಲ್ಲ, ಯಾಕೆಂತಂದರೆ ಅವ್ರು ಸೆಟ್ಲ್ ಆಗ್ಬೇಕಂತ. ಆದಮೇಲೆ ಅವರು ಪ ಪ್ರತಿ ತಿಂಗಳು ಮೂವತ್ತ್ನಾಲ್ಕು ತಿಂಗಳಲ್ಲಿ ಅವರು ಲೋನ್ ತೀರಿಸ್ಬೇಕು. ಅದು ಒಂದು ಒಳ್ಳೆಯ ಕಾರ್ಯಕ್ರಮ, ಆ ಜೀವನ ಸುಧಾರಣೆ ಆಗುತ್ತೆ ಅಂತಕ್ಕಂಥದ್ದು. ನೇರ ಎರಡು ಲಕ್ಷ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂತಂತಂದರೆ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಬೋದು. ಇದಕ್ಕೆ ಅದು ಅಲ್ಲ, ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಪ್ರತಿಯೊಬ್ಬರು ಕೂಡ ಅವರು ಗೊತ್ತಲ್ಲ, ಎಂಟು ಲಕ್ಷ ರೂಪಾಯಿ ಒಳಗೆ ಇನ್ಕಮ್ ಇರಬೇಕು, ಐದು ಎಕರೆ ಮೇಲೆ ಜಮೀನು ಇರಬಾರ್ದು, ಒಂದು ಹತ್ತು ಚದ್ರ ಮೇಲೆ ಬ ಮನೆ ಇರಬಾರ್ದು ಅಂತ ಏನಿದೆ, ಅದು ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಗೈಡ್ಲೈನ್ಸ್.
ಮಾನದಂಡ ಏನಾದ್ರು ಹ್ಞೂ ಗೈಡ್ಲೈನ್ಸ್.
ಇದರಲ್ಲಿ ಮಾಡಿದೆ. ಇದು ವಿಶೇಷವಾಗಿ ನಮ್ಮ ದೇಶಪಾಂಡೆ ಅವರು ಹೋರಾಟದಿಂದ ಬೋರ್ಡ್ ಆಗಿದ್ದಿದ್ದು ಅದು ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದರು. ಇಪ್ಪತ್ತು ಐವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಯಿತು ಆ ಕಾಲದಲ್ಲಿ, ಇಪ್ಪತ್ತೈದು ಕೋಟಿ ರಿಲೀಸ್ ಆಯಿತು. ಇಲ್ಲಿ ಪ ಆಮೇಲೆ ನೆಕ್ಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದು ಸರ್ಕಾರ ಬದಲಾವಣೆ ಆಯಿತು. ಅವ್ರು ನಾಲ್ಕು ವರ್ಷ ಇದ್ದರು ಸ ಬೇರೆ ಆವಾಗ ಅಷ್ಟು ಸ್ಪಂದಿಸಲಿಲ್ಲ. ಬಟ್ ಈಗ ನಮ್ಮ Karnataka ಸರ್ಕಾರ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಪ್ರತಿ ವರ್ಷ ನಮ್ಗೆ ಹತ್ತತ್ತು ಕೋಟಿ ಕೊಡ್ತಿದ್ದಾರೆ. ನಮಗೆ ಹತ್ತತ್ತು ಕೋಟಿ ಅದು ಈ ನಮ್ಮ ಸಾಂದೀಪಿನಿ ಮತ್ತು ಪ್ರತಿಭಾ ಪುರಸ್ಕಾರ, ಆಚಾರ್ಯ ಜಯಂತಿ ಇದಕ್ಕೆಲ್ಲ ಸಾಕಾಗಿತ್ತು. ಬಟ್ ಈಗ ನಾವು ನೇರ ಸಾಲ ಮಾಡೋದ್ರಿಂದ ಹೆಚ್ಚಿಗೆ ಬೇಕು, ಹೆಚ್ಚಿನ ಒಂದು ಅನುದಾನವನ್ನು ಇವಾಗ ಸರ್ಕಾರದಲ್ಲಿ ಕೇಳಿದ್ದೀವಿ, they may consider.
ಇವತ್ತಿನ ದಿವಸ
ಒಂದು ನಿಮಿಷ.
Karnataka ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಯಸಿಂಹ ಅವರು ಕಲಬುರಗಿಗೆ ಬಂದಿದ್ದಾರೆ. ಎಂಟನೇ ತಾರೀಕು ದಿವಸ ಜಯತೀರ್ಥ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ಸಭೆಯನ್ನು ಏರ್ಪಡಿಸಲಾಗಿದೆ. ಅಂದರೆ ಏನಿದೆ, ನಮ್ಮ ಸಮಾಜದ ಬ್ರಾಹ್ಮಣ ಸಮಾಜದಲ್ಲಿ ಯಾವ ಹುಡುಗರು, ಯಾವ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದು ತೇರ್ಗಡೆ ಆಗಿದ್ದರು, ಅವರಿಗೆ ಒಂದು ಪ್ರೋತ್ಸಾಹ ಕೊಡುವಂಥದ್ದು, ಅವರನ್ನು ಗುರುತಿಸುವಂಥದ್ದು, ಅವರನ್ನು ಗೌರವಿಸುವಂಥದ್ದು ಕೆಲಸ ಇಲ್ಲಿ ಸಭೆಯಲ್ಲಿ ಮಾಡಲಾಗ್ತದೆ. ಮತ್ತು ಅವರಿಗೆ ಗೌರವಧನವಾಗಿ ಹದಿನೈದು ಸಾವಿರ ಮೊದಲು ಮೊದಲು ಫಸ್ಟ್ ಬಂದವರಿಗೆ, ಎರಡನೇದವ್ರಿಗೆ ಹತ್ತು ಸಾವಿರ, ಮೂರನೇದವ್ರಿಗೆ ಐದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಂಘ ನಮ್ಮ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಕುಟೀರ ಕೈಗಾರಿಕೆ ಮಾಡೋರಿಗೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಿದ್ರೆ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋರಿಗೆ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಓಕೆ, ಇದೆ ಇದೆ ಅಭಿವೃದ್ಧಿ ನಿಗಮ ಏನಿದೆ ಇದು ಮತ್ತು ಕೌಶಲ್ಯ ಅಭಿವೃದ್ಧಿ ದಿನ ಇಲಾಖೆ ಎರಡೂ ಕೂಡ ಒಂದೇನು ಕೊಲಾಬ್ರೇಷನ್ ಮಾಡ್ಕೊಂಡಿದ್ದಾರೆ, ಒಡಂಬಡಿಕೆ. ಅವರು ಅವ್ರಿಗೆ ಅರ್ಜಿ ಸಲ್ಲಿಸಬೇಕು, ಅವರು ವೆರಿಫೈ ಮಾಡಿ, ಡಾಕ್ಯುಮೆಂಟ್ ವೆರಿಫೈ ಮಾಡಿ ಬೋರ್ಡ್ಗೆ ಅದನ್ನು ಶಿಫಾರಸು ಮಾಡ್ತಾರೆ. ಬೋರ್ಡ್ನಲ್ಲಿ ಕೊಡಬೇಕು ಅಥವಾ ಅವ್ರು ಎಲಿಜಿಬಲ್ ಇದ್ದಾರೆ ಅನ್ನೋ ಬಗ್ಗೆ ತೀರ್ಮಾನ ತೊಗೊಂಡು ಅವರು ಅವ್ರಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಅದಕ್ಕೆ ನಾಲ್ಕು ಪರ್ಸೆಂಟ್ ಬಡ್ಡಿ ದರ ಇದೆ, ಭಾಳ ಅತ್ಯಂತ ಕಮ್ಮಿನೂ ಇದೆ. ಆಮೇಲೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿನೂ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ
Per annum four percent. ಹ್ಞೂ
ಆಮೇಲೆ ಅದೇ ರೀತಿಯಾಗಿ I A S I P S ಯಾರು ಅಭ್ಯಾಸ ಮಾಡ್ಬೇಕಂತಾರೆ ಅಥವಾ ಪರೀಕ್ಷೆ ತೊಗೊಳ್ಬೇಕಂತಾರೆ, ಅವ್ರಿಗೂ ಸಹ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಕೆಲವು ಕಡೆ ದಿಲ್ಲಿಗೆ ಹೋಗಿ, ಹೈದ್ರಾಬಾದ್ಗೆ, ಬೆಂಗ್ಳೂರಿಗೆ ಹೋಗಿ ಕೋಚಿಂಗ್ ಕ್ಲಾಸ್ಗೆ ಅಟೆಂಡ್ ಮಾಡಿ ಅಲ್ಲಿ ಫೀಸ್ ಇರ್ತದಲ್ವ, ಅವ್ರಿಗೊಂದು ಪ್ರೋತ್ಸಾಹ ಕೊಡಲಿಕ್ಕೆ, ಅವ್ರನ್ನೂ ಗುರುತಿಸ್ಲಿಕ್ಕೆ, ಸಹಾಯ ಮಾಡಲಿಕ್ಕೆ ಅವ್ರಿಗೂ ಕೂಡ ಸಹಾಯಧನವನ್ನು ಮಂಡಳಿ ವತಿಯಿಂದ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಇತ್ತೀಚೆಗೆ ಕಾರ್ಯಕ್ರಮಗಳು ಭಾಳ ಈ ನಮ್ಮ ಅಭಿವೃದ್ಧಿ ನಿಗಮ ಬಂದ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸರ್ಕಾರವೂ ಕೂಡ ಸ್ಪಂದಿಸ್ತದೆ. ಅವರಿಗೆ ಹತ್ತು ಕೋಟಿ ಕೊಟ್ಟಿದ್ದಾರೆ. ಅವಾಗ ಎರಡು ಸಾವಿರ ಹದಿನೆಂಟರೊಳಗೆ ಏನು ನಿಗಮ ಉದಯ ಆಯ್ತು, ಅವಾಗ ಇಪ್ಪತ್ತು ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದರು, ಬಟ್ ಇಪ್ಪತ್ತೈದು ಕೋಟಿ ರಿಲೀಸ್ ಆಗಿತ್ತು. ಅದೆಲ್ಲ ಕೂಡ ಭಾಳ ಒಂದು ಸಮಾಜದ ಏಳಿಗೆಗಾಗಿ, ಸಮಾಜದಲ್ಲಿ ಇರ್ತಕ್ಕಂಥ ಏನು ಬಡವರಿದ್ದಾರೆ ಅಥವಾ ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಅವ್ರನ್ನ ಗುರುತಿಸಿ ಕೆಲಸ ಮಾಡಿ ಅವ್ರ ಮೇಲೆತ್ತು ಕೆಲಸ ಎಸ್ ನಮ್ಮ ಅಭಿವೃದ್ಧಿ ಮಂಡಳಿ ಮಾಡ್ತಾಯಿದೆ. ಅದಕ್ಕೆ ನಾವು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಗುಲ್ಬರ್ಗಾದಲ್ಲಿ ಏನು ನಮ್ಮ ಸಮಾಜದ ಮುಖಂಡರಿದ್ದಾರೆ, ಯುವಕರಿದ್ದಾರೆ, ಅವರೆಲ್ಲರೂ ಸೇರಿ ಆ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಅದರ ಅದರ ಯಶಸ್ಸಿಗೋಸ್ಕರ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ.